ಎಲ್ಲರಿಗೂ ನಮಸ್ಕಾರ. ಇಂದು ನಾನು ಸೂರ್ಯಗ್ರಹ ಪೂಜನೆಯ ಯಂತ್ರದ ಬಗ್ಗೆ ವಿಷಯವನ್ನು ತಿಳಿಸ್ಲಿಕ್ಕೆ ಬಂದಿದ್ದೀನಿ. ಸೂರ್ಯದೇವನು ಜಗತ್ತಿನಲ್ಲಿ ಎಲ್ಲ ಚರಾಚರ ಪ್ರಾಣಿಗಳಿಗೆ ನಿತ್ಯ ಜೀವನದ ಚಟುವಟಿಕೆಗಳಿಗೆ ಕಾರಣವಾಗಿದೆ. ಅಂಥ ಸೂರ್ಯದೇವ ಪ್ರತಿಯೊಬ್ಬರ ಮನೆಯಲ್ಲೂ ಮತ್ತು ಮನುಷ್ಯರಲ್ಲೂ ಸುಂದರವಾದ ಬದುಕನ್ನು ಕೊಡುವಂತಹ ಗ್ರಹವಾಗಿದೆ. ಆ ಸೂರ್ಯಗ್ರಹ ಎಲ್ಲರ ಜೀವನದಲ್ಲಿ, ಕೆಲಸದಲ್ಲಿ, ಹಾಗೆ ಯಶಸ್ಸಿನಲ್ಲಿ ಮತ್ತು ಆರೋಗ್ಯದಲ್ಲಿ ಉನ್ನತೀಕರಿಸುವಂತಹ ಕೆಲಸವನ್ನು ಮಾಡುತ್ತಾನೆ. ಆದರೆ ನಮ್ಮ ಜಾತಕದಲ್ಲಿ ಆ ಒಂದು ಸೂರ್ಯಗ್ರಹ ಕೆಟ್ಟಾಗ ಅಥವಾ ನೀಚ ಸ್ಥಾನದಲ್ಲಿದ್ದಾಗ ನಮ್ಮ ಜೀವನದಲ್ಲಿ ಜಾತಕದ ಪ್ರಕಾರ ತೊಂದರೆಗಳನ್ನು ಅನುಭವಿಸ್ತೀವಿ. ಹೇಗೆ ಅಂದರೆ, ಸಾಕಷ್ಟು ಸಲ ಎಲ್ಲ ವಿದ್ಯೆಗಳನ್ನು ಪಡ್ಕೊಂಡಿರ್ತಾರೆ, ಅಷ್ಟೊಂದು ಓದಿರ್ತಾರೆ, ಆದರೆ ಅವರಿಗೆ ಮುಂದುವರೆದು ಯಾವ ಕೆಲಸವನ್ನು ಮಾಡಲಿಕ್ಕೆ ಆಗೋದಿಲ್ಲ, ಅವರಿಗೆ ಉತ್ಸಾಹ ಇರುವುದಿಲ್ಲ, ಆ ವಿದ್ಯೆಯನ್ನು ಹೇಗೆ ಉಪಯೋಗಿಸ್ಕೋಬೇಕು ಅಂತಂದೇಳಿ ಗೊತ್ತಿರುವುದಿಲ್ಲ. ಯಾಕೆ ಅಂದರೆ ಅವರಿಗೆ ಸೂರ್ಯಗ್ರಹದ ಬಲ ಇರುವುದಿಲ್ಲ, ಜಾತಕದಲ್ಲಿ ಕೆಟ್ಟಿರುತ್ತೆ. ಹಾಗೆ ಅಂಥ ವಿದ್ಯೆ ಇಟ್ಕೊಂಡು ಸಹ ಯಾವುದೇ ಒಂದು ಕೆಲಸಕ್ಕೆ ಮುನ್ನುಗ್ಗದೆ ಆರ್ಥಿಕ ತೊಂದರೆಯನ್ನು ಅನುಭವಿಸ್ತಾ ಇರ್ತಾರೆ, ಉತ್ಸಾಹದಿಂದ ಇರುವುದಿಲ್ಲ. ಹಾಗೆ ಎಲ್ಲೂ ಎಲ್ಲಾದರೂ ಏನೋ ಕೆಲಸ ಹುಡ್ಕೊಂಡು ಹೋಗ್ಬೇಕಂದ್ರೆ ಭಯದಿಂದ ಬಳಲ್ತಾ ಇರ್ತಾರೆ. ಅಲ್ಲೋದ್ರೆ ಏನಾಗುತ್ತೆ ಏನು ಎನ್ನುವಂಥ ಭಯದಿಂದ ಅವರು ಮಾನಸಿಕವಾಗಿ ಸೋಮಾರಿತನವನ್ನು ಹೊಂದ್ತಾರೆ. ಹಾಗೆ ಇನ್ನೊಬ್ಬರ ಅಧೀನದಲ್ಲಿ ಬದುಕುವಂಥ ಸ್ಥಿತಿ ಬರುತ್ತೆ. ಇಂಥ ಸಮಸ್ಯೆಗಳು ಅನೇಕ ಸೂರ್ಯಗ್ರಹ ಕೆಟ್ಟಾಗ. ಹಾಗೆ ದೈಹಿಕವಾಗಿ ಸಮಸ್ಯೆಗಳನ್ನು ಅನುಭವಿಸ್ತಾರೆ, ಆರೋಗ್ಯ ಸಮಸ್ಯೆಯನ್ನು ಅನುಭವಿಸ್ತಾರೆ. ಹಾಗೆ ಅವರಿಗೆ ಏನಾಗುತ್ತೆ ಅಂದರೆ ದಿನ ದಿನ ಆಲಸ್ಯ, ನನ್ನಿಂದ ಏನು ಮಾಡಲಿಕ್ಕೆ ಆಗೋದಿಲ್ಲೇನೋ ಅನ್ನುವಂಥ ಸ್ಥಿತಿಗೆ ಆ ಒಂದು ಆತ್ಮವಿಶ್ವಾಸವನ್ನು ಕಳ್ಕೊಂಡು ಜೀವನದಲ್ಲಿ ಘೋರವಾದ ಸಮಸ್ಯೆಯನ್ನು ಅನುಭವಿಸ್ತಾ ಇರ್ತಾರೆ. ಇಂಥ ಎಲ್ಲ ಸಮಸ್ಯೆಗಳಿಗೆ ಅಂದರೆ ಸೂರ್ಯಗ್ರಹದಿಂದ ಬರುವಂತಹ ಅಥವಾ ಈ ಕೆಟ್ಟಂಥ ಸೂರ್ಯಗ್ರಹ ಕೆಟ್ಟಂಥ ಜಾತಕದಲ್ಲಿ ಬರುವ ಸಮಸ್ಯೆಗಳಿಗೆ ಪರಿಹಾರವಾಗಿ ಪರಂಪರೆ ಅನುಗತವಾಗಿ ಇರ್ತಕ್ಕಂತಹ ಯಂತ್ರ ಪರಿಹಾರವನ್ನು ನಾವು ಕಂಡುಕೊಂಡಿದ್ದೀವಿ. ಗುರುಗಳ ಮುಖೇನ ಈ ಒಂದು ಯಂತ್ರದ ಪರಿಹಾರ ಇದೆ. ಈ ಒಂದು ಸೂರ್ಯಗ್ರಹರ ಯಂತ್ರವನ್ನು ಸ್ವಲಿಖಿತವಾಗಿ ಬರೆದುಕೊಡುವಂಥದ್ದು, ಆ ಒಂದು ಯಂತ್ರವನ್ನು ಮನೆಯಲ್ಲಿ ಸ್ಥಾಪಿಸಿ ಇಟ್ಟುಕೊಂಡು ವಿಧಿಯೋಕ್ತ ಪೂಜೆ ಮಂತ್ರಗಳನ್ನು ಮಾಡ್ತಾ ಬಂದಾಗ ಈ ಒಂದು ಸಮಸ್ಯೆಯಿಂದ ಮುಕ್ತರಾಗಿ ಜೀವನದಲ್ಲಿ ಉತ್ಸಾಹ, ಆನಂದ, ಆರೋಗ್ಯ, ಸಂಪತ್ತನ್ನು ಪಡೆಯುವಂತಹ ಒಂದು ವಿಷಯವನ್ನು ನಾನು ನನ್ನಿಂದ ಮಾಡಿಕೊಡ್ತೀನಿ. ಹಾಗಾಗಿ ಈ ಸಮಸ್ಯೆಗಳಿಗೆ ಪರಿಹಾರ ಬೇಕಾದಲ್ಲಿ ಈ ಕೆಳಗೆ ಬರುವಂತಹ ಸಂಖ್ಯೆಗೆ ಸಂಪರ್ಕಿಸಿ, ನಿಮ್ಮ ಸಮಸ್ಯೆಯನ್ನು ಬಗೆಹರಿಸಿ. ಅದಕ್ಕೋಸ್ಕರವಾಗಿ ನಾನೇ ಸಿದ್ಧವಾದ ಗಿಡಮೂಲಿಕೆಯಿಂದ ಯಂತ್ರಗಳನ್ನು ರಚಿಸಿ ಆ ಸಿದ್ಧ ಗಿಡಮೂಲಿಕೆಯನ್ನು ಲೇಪನ ಮಾಡಿ ಮಂತ್ರಗಳಿಂದ ಸಿದ್ಧಿ ಮಾಡಿ ಆ ಒಂದು ಯಂತ್ರವನ್ನು ನಿಮಗೋಸ್ಕರ ಬರೆದು ಕೊಡ್ತೀನಿ. ಬನ್ನಿ, ತಡ ಯಾಕೆ ಮಾಡ್ತೀರಿ, ಬಂದು ಸಮಸ್ಯೆ ಬಗೆಹರಿಸ್ಕೊಳ್ಳಿ. ಧನ್ಯವಾದಗಳು.